ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you, thank you very much sir. Professor Sharanappa V L C sir, ಮಾನ್ಯ ಕುಲಪತಿಗಳು, ಆ, ಆ, ಈ ನಿಟ್ಟಿನಲ್ಲಿ ಆ, ಇಂಥ ಒಳ್ಳೆ ಮಾತು ಮತ್ತು ಒಂದು ಕೆಲವೊಂದು ಮಾತು ಆ, ತಮ್ಮ ಬಗ್ಗೆ ಹೇಳ್ಬೇಕಂದ್ರೆ, ಆ, ಈ ಮೈನಾರಿಟಿ ಸಲುವಾಗಿ ಆ, ತಾವು ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ಇದ್ದಾಗ ಆ ಯೂನಿವರ್ಸಿಟಿ ಪ್ರಾರಂಭ ಆಗಿ ಸುಮಾರು ಹತ್ತು ವರ್ಷ ಆಗಿತ್ತು. ಆಮೇಲೆ sir as A V C ಆಗಿ ಅಲ್ಲಿ ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ಬಂದರು. ಅಲ್ಲಿ ಬಂದಿದ ಮೇಲೆ ಮೇಡಮಿಗೆ, ಮೇಡಮ್ ಅಸ್ನಾ ಮೇಡಮ್, ನಾನು ಒಂದು ಮಾತು ಹೇಳ್ತೀನಿ. ಸರ್ ಅಲ್ಲಿ ವಿ ಸಿ ಆಗಿ ಬಂದಾಗ ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ಹತ್ತು ವರ್ಷ ಆಗಿತ್ತು. ಆದರೆ ಅಲ್ಲಿ ಸಾಕಷ್ಟು ಉರ್ದು ಜನ ಅಲ್ಲಿದ್ದಾರೆ, ಆದರೆ ಒಂದು ಡಿಪಾರ್ಟ್ಮೆಂಟ್ ಓಪನ್ ಮಾಡಿದ್ದಿಲ್ಲ. ಅಲ್ಲಿ ಉರ್ದು ಡಿಪಾರ್ಟ್ಮೆಂಟ್ ಓಪನ್ ಮಾಡಿದ್ದು ಸರಿ. ಇದು ಒಂದು ಆ, ನಾನು ಆವಾಗಲೇ ಹೇಳಿದ್ದೆ, ನಮ್ಮ ಒಂದು ಸೆಮಿನಾರಲ್ಲಿ ಹೇಳಿದ್ದೇನೆ, ಆ, ನಮ್ಮ ವಿ ಸಿ ಸರ್ ಶರಣಪ್ಪ ಅಲ್ಸೆ ಸರ್ ಉರ್ದು ದೋಸ್ತ್ ಹೈ ಆಪ್ ಅಂತ. ಹಾಗಾಗಿ ಆ, ಇದು ಒಂದು ಆ, ಸಭೆ ದೋಸ್ತ್. ಆ, ಇದೇ ಥರ, ಹೌದು, ಬಿಲ್ಕುಲ್ ಬಿಲ್ಕುಲ್ ಇದೇ ಥರ ನಮ್ಮಲ್ಲಿ ನಾನೇ ಮೈನಾರಿಟಿ ಸ್ಕಾಲರ್ಶಿಪ್ಸಲ್ಲಿ ನಾನು ಕೋಆರ್ಡಿನೇಟರ್. ಹಾಗಾಗಿ ಆ, ತಾವು ಬಂದಿದ ಮೇಲೆ ಹೊಸದಾಗಿ ನಾನು ಶಿಪ್ ಸಲುವಾಗಿ ತಾವು ಒಂದು ಪ್ರಯತ್ನ ಮಾಡಿ ಅಂತ ತಮ್ಮ ಹತ್ರ ಹೋದೆ.